ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ, ಮಾಧ್ಯಮದ ಸ್ನೇಹಿತರು ನನ್ನ ಜೊತೆ ಮಾತಾಡಿದ್ರು. ನನಗೆ ಆಶ್ಚರ್ಯ ಅನ್ನಿಸ್ತದ. ಆ ಮಾಧ್ಯಮದೊಳಗ ಸಂಜೀವ್ ಕುಮಾರ್ ಉದ್ಯಮಿ ಅಂಥೇಳಿ ಮಾಧ್ಯಮದವ್ರು ಬರೀಲತ್ತಾರ. ನಾನು ಬಸವಕಲ್ಯಾಣಕ್ಕೆ ಬಂದು 5 ವರ್ಷ ಆಯಿತು. ನನ್ನ ದೃಷ್ಟಿಕೋನದೊಳಗೆ ಒಬ್ಬ ಜಸ್ಟ್ ಲೈಕ್ ಮೀಟರ್ ಬಡ್ಡಿ ಮಾಡ್ತಾರಲ್ಲ, ಮೀಟರ್ ಬಡ್ಡಿ ದಂಧೆ ಕೋರವ. ಯಾವತ್ತು ನನ್ನ ಜೊತೆ ಓಡಾಡ್ಲತ್ತಾನೋ, ನನ್ನ ಹೆಸರು ಹೇಳ್ಕೊಂಡು ಕಾಂಟ್ರಾಕ್ಟರ್ಗಳು ಬಲ್ಲಿ, ಅಧಿಕಾರಿಗಳ ಬಲ್ಲಿ ದುಡ್ಡು ವಸೂಲಿ ಮಾಡಿ ಹುಲ್ಸೂರು ಪೆಟ್ರೋಲ್ ಪಂಪ್ ಖರೀದಿ ಮಾಡಿದನು. ಇವತ್ತು ಅವ ಏನಾರೇ ಆಸ್ತಿ ಖರೀದಿ ಮಾಡ್ಯಾನಪ್ಪ ಅಂದ್ರೆ ಬಹುತೇಕ 90% ಆಸ್ತಿ ಖರೀದಿ ಮಾಡಿದ್ದು ನನ್ನ ಹೆಸರು ಹೇಳ್ಕೊಂಡು ಇವತ್ತು ಆಸ್ತಿ ಖರೀದಿ ಮಾಡಿದ್ದು. ಇವತ್ತು ನಾನು ಅವನಿಗೆ ಮೋಸ ಮಾಡಿನಂತ ಅವನು ಹೇಳ್ತಾನೆ. ನಾನು 99 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕಂತ ಹೇಳಿ ನನ್ನ ಮೇಲೆ ಚೆಕ್ ಬೌನ್ಸ್ ಕೇಸ್ ಅವನು ಮಾಡ್ಯಾನ. ನಾನು 2024 ಅಕ್ಟೋಬರ್ ತಿಂಗಳದೊಳಗೆ 16ನೇ ತಾರೀಖ್ ಅಕ್ಟೋಬರ್ 2024ದೊಳಗ ಇಡೀ ಮಾಧ್ಯಮದ ಎದುರು ಬಂದು ಅವನ ಜೊತೆ ಯಾವುದು ನನ್ನ ಹಣದ ವ್ಯವಹಾರ ಇಲ್ಲ, ನಾವು ನೀವು 1 ರೂಪಾಯಿ ಕೊಡೋವಿಲ್ಲ ಅಂತ ಹೇಳಿ ಹೇಳಿದ ದಾಖಲೆ ಕೊಡ್ತೀನಿ ನಾನು. ಕೋರ್ಟಿಗೆ ದಾಖಲೆ ಕೊಡ್ತೀನಿ, ಮಾಧ್ಯಮದವ್ರಿಗೆ ಕೊಡ್ತೀನಿ. ಈಗ 1 ವರ್ಷ ಆಗಿ 3 ತಿಂಗಳ ತನಕ ಯಾಕೆ ನೀನು ವೇಟ್ ಮಾಡ್ದಿ? ಹಾಕ್ಬೋದಾಗಿತ್ತಲ್ಲ. ನಾನು ಅವತ್ತೇ ಹೇಳೀನಿ, ನಿನ್ನ ಜೊತೆ ಯಾವುದು ದುಡ್ಡಿನ ವ್ಯವಹಾರ ಇಲ್ಲ. ಇವತ್ತು ನೀ ಏನಾರೇ ಜೀವನ ಮಾಡ್ಲತ್ತಿದಿ ಅಂದ್ರ ಶರಣು ಸಲಗರ್ ಕಾರಣಕ್ಕೆ ನನ್ನ ಜೊತೆ ಓಡಾಡಿ ದುಡ್ಡು ಮಾಡಿಕೊಂಡು ಕಾಂಟ್ರಾಕ್ಟರ್ಗಳಿಗೆ ಮೋಸ ಮಾಡಿ ಎಷ್ಟೋ ಅಧಿಕಾರಿಗಳು ಸರ್ ನಿಮ್ಮ ಹೆಸರು ಹೇಳಿ ದುಡ್ಡು ತೊಗೊಳೋಣ ಅಂತೇಳಿ ಇವತ್ತಿಗೆ ಭೀ ನನಗೆ ಬಂದು ಹೇಳ್ತಾರೆ. ಆ ವ್ಯಕ್ತಿ ಒಬ್ಬ ಎಂಥ ಮೋಸಗಾರ ಅಂತಕ್ಕಂಥದ್ದು ಇಡೀ ಬಸವಕಲ್ಯಾಣ ಜನರಿಗೆ ಗೊತ್ತದ. ಆಮೇಲೆ ಆ ವ್ಯಕ್ತಿ ನೋಡ್ರಿ, ಇವತ್ತು ನನಗೆ ಲೋಫರ್ ಅಂತ ಹೇಳಿ ಮಾತಾಡ್ತಾನ ಅವನು, ತಂದೆ ಮೇಲೆ ಕೈ ಮಾಡೋನವನು. ಇವತ್ತು ಬಸವಕಲ್ಯಾಣದೊಳಗೆ ಅವ್ನು ಚುನಾವಣೆಗೆ ನಿಂತಾನ, ಒಂದ್ 2 ಏನು 3 ಸಲ 4 ಸಲ ಚುನಾವಣೆಗೆ ನಿಂತಾನ. ಆ 400 ಜನರ ದೇವಸ್ಥಾನದ ಎಲೆಕ್ಷನ್ ಒಂದು ಸಲನೂ ಜನ ಅವನಿಗೆ ಗೆಲ್ಸಿಲ್ಲ. ಅಂತ ಒಬ್ಬ ನೀಚ ವ್ಯಕ್ತಿ ಇವತ್ತು ನನ್ನ ಮೇಲೆ ಆರೋಪ ಮಾಡ್ಯಾನ. ನನಗೇನೂ ಬೇಜಾರಿಲ್ಲ, ಯಾಕಂದ್ರ ಶರಣು ಸಲಗರ ವ್ಯಕ್ತಿತ್ವದ ಕಾರಣಕ್ಕಾಗಿ ಇವತ್ತು ಬಸವಕಲ್ಯಾಣ ಜನ ನನಗೆ 2 ಸಲ ಶಾಸಕ ಮಾಡ್ಯಾರ. ನನ್ನ ಬಲ್ಲೇನು ಆಸ್ತಿ ಇಲ್ಲ, ನನ್ನ ಬಲ್ಲೇನು ಅಂತಸ್ತಿಲ್ಲ, ಏನೂ ಇಲ್ಲ ನನ್ನ ಕಡೆ. ಜನ ನನಗ
ಸರ್, ಈಗ ಅಂದ್ರೆ 99 ಲಕ್ಷ ರೂಪಾಯಿ ತಗೊಂಡಿನ ಸತ್ಯನಾ ಸರ್? ಅದು ಏನು ಅಂತ ಕ್ಲಾರಿಫಿಕೇಶನ್.
ಅವ ನನ್ನ ಸಮೀಪ ಇರೋದ್ರಿಂದ ನನ್ನ ಎಲ್ಲಾ ಲೆಟರ್ ಪ್ಯಾಡ್ಗಳು ಬ್ಲ್ಯಾಂಕ್ ಸೈನ್ ಮಾಡಿ ಅವನ ಹತ್ರ ನಾನು ಕೊಡ್ತಿದ್ದ. ನನ್ನ ಸಮೀಪ ಇರೋದ್ರಿಂದ ನನ್ನ ಎಲ್ಲಾ ಚೆಕ್ಗಳ ಮೇಲೆ ಬ್ಲ್ಯಾಂಕ್ ಸೈನ್ ಮಾಡಿ ಅವನ ಹತ್ರ ಇಡ್ತಿದ್ದ. ನಾನು ಅವತ್ತೇ ಕಂಪ್ಲೇಂಟ್ನು ಕೊಟ್ಟಿನಿ. ನಾನು ಇವ ನನ್ನ ದುರುಪಯೋಗ ಮಾಡ್ಕೋಬಹುದು ಅಂತ ಹೇಳಿ SP ಅವ್ರಿಗೆ ಸ್ವತಃ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟಿನಿ. ಒಂದು ವೇಳೆ ಹೌದು ಅವನ ಜೊತೆ ನಾನು ಹಣದ ವ್ಯವಹಾರ ಮಾಡಿದ್ದ, ನಾ ಬ್ಲ್ಯಾಂಕ್ ಚೆಕ್ ಅವನಿಗೆ ಒಂದು ವೇಳೆ ಕೊಡ್ತಿದ್ದಪ್ಪ ಅಂದ್ರೆ ನನ್ನ ಎಲೆಕ್ಷನ್ ಅಕೌಂಟ್ ನಾನು ಬಳಸ್ತೀನ? ನಾನು ಆ ಎಲೆಕ್ಷನ್ ಸಂಬಂಧಪಟ್ಟಂತ ತೆಗೆದಂತ ಅಕೌಂಟ್ ಅದು. ಚುನಾವಣೆ ಆದ ಮೂಲಕ ಅಕೌಂಟ್ ಕ್ಲೋಸ್ ಆಯ್ತು. ಕ್ಲೋಸ್ ಯಾರು ಮಾಡ್ಸ್ಯಾರ? ಅವನೇ ಮಾಡ್ಸ್ಯಾನ. ಕ್ಲೋಸ್ ಮಾಡಿಸಿದ್ದು ಅವನೇ, ಓಪನ್ ಮಾಡಿಸಿದ್ದು ಅವನೇ, ಮತ್ತೀಗ ತಿರುಗಿ ಚೆಕ್ ಬೌನ್ಸ್ ಕೇಸ್ ಹಾಕೋನು ಅವನೇ. ಹಾಗಾಗಿ ಬಸವಕಲ್ಯಾಣದ ಜನರಿಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸಮಸ್ತ ಎಲ್ಲ ಮಹಾಜನತೆಗ ಆ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಪರಿಚಯ ಅದ. ಅದಕ್ಕೆ ಮಾಧ್ಯಮದ ಮುಖಾಂತರ ನಾನು ಹೇಳ್ತೇನೆ, ಅವ 100ಕ್ಕೂ 100 ನನಗೆ ಚೀಟಿಂಗ್ ಮಾಡ್ತಕ್ಕಂಥ ಕೆಲಸ ಇದು, ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡ್ಯಾನ. 100ಕ್ಕೆ 100 ಅವನಿಗೆ ಕಾನೂನಿನ ಶಿಕ್ಷೆ 100ಕ್ಕೆ 100 ಆಗ್ತದೆ. ನಾನು ಯಾವುದೇ ರೀತಿ ಜೀವ ಬೆದರಿಕೆ ಅವನಿಗೆ ಹಾಕಿಲ್ಲ. ನಾನು ಜೀವ ಬೆದರಿಕೆ ಹಾಕ್ತಕ್ಕಂಥ ವ್ಯಕ್ತಿತ್ವ ನಂದಲ್ಲ. ನಾನು ರೌಡಿಸಮ್ ಮಾಡೋನಾಗ್ಲಿ, ಜೀವ ಬೆದರಿಕೆ ಹಾಕೋ ಆಗ್ಲಿ, ಅಂತ ವ್ಯಕ್ತಿ ಇದ್ದಂದ್ರೆ ನನಗೆ ಜನ 2 ಸಲ ಶಾಸಕ ಮಾಡ್ತೀರಾ? ಅವ್ರು ಬ್ಲ್ಯಾಕ್ ಮೇಲ್ ಮಾಡೋದು, ಗೊತ್ತಾಲಾರ್ದಂಗ ನಮಗ ಏನೋ ಮಾತಾಡಂಗ ಮಾತಾಡೋದು, ರೆಕಾರ್ಡಿಂಗ್ ಮಾಡ್ಕೊಂಬೋದು, ಅದೇ ಸಮಾಜ ಜಾಲತಾಣದೊಳಗೆ ಬಿಡೋದು, ಆ ನೀಚ ಬುದ್ಧಿ ವ್ಯಕ್ತಿತ್ವವನ್ನು ಬಿಡ್ಬೇಕವ. ಯಾಕಂದ್ರ ಇಡೀ ಸಮಾಜಕ್ಕೆ ಗೊತ್ತದ ಅವನೊಬ್ಬ ಎಂಥ ವ್ಯಕ್ತಿ ಅಂತ ಹೇಳಿ. ಹೇಳೋ ಜೊರತೆ ಇಲ್ಲ ನಾನು. ಜನ ಅವನಿಗೆ ಅವ ಅಷ್ಟೇ ಅಲ್ಲ, ಅವನ ಜೊತೆ ಅವನ ಹಿಂದೆ ಯಾರ್ಯಾರು ಅಂತಕ್ಕಂಥದ್ದು ನಾನು ಮುಂದಿನ ದಿನದೊಳಗೆ ನಾನು ಬಯಲು ಮಾಡ್ತೀನಿ. ಮತ್ತೆ ನಮ್ಮ ಪಾರ್ಟಿದವ್ರೆ ಒಬ್ಬರು ಪ್ರಮುಖ ವ್ಯಕ್ತಿ ಅವನ ಜೊತೆ, ನಮ್ಮ ಪಾರ್ಟಿದವ್ರೆ ಪ್ರಮುಖವಾಗಿ ನಮ್ಮ ಪಕ್ಷದವ್ರು, ಬೇರೆ ಪಾರ್ಟಿದವ್ರನ್ನ ಅವನ ಜೊತೆ ಆಕ್ಟ್ ಮಾಡ್ಲತ್ತಾರ. ಶರಣು ಸಲಗರ್ದು ಮಾನ ಹರಾಜಾಗ್ಬೇಕು, ಶರಣು ಸಲಗರ್ ಜನಪ್ರಿಯತೆ ಕಡಿಮೆ ಆಗ್ಬೇಕಂತೇಳಿ ನಮ್ಮ ಪಕ್ಷದ ಒಬ್ಬ ಮುಖಂಡರು, ಪ್ರಭಾವಿ ಮುಖಂಡರು, ಅದು ಸಮಯ ಬಂದಾಗ ನಮ್ಮ ಪ್ರಮುಖರಿಗೆ ನಾನು ಹೇಳ್ತೀನಿ, ಆ ವ್ಯಕ್ತಿ ಯಾವ ರೀತಿ ಅವನ ಹಿಂದೆ ಆಕ್ಟ್ ಮಾಡ್ಲತ್ತನ, ಶರಣು ಸಲಗರ್ ಯಾವ ರೀತಿ ತೊಂದರೆ ಕೊಡ್ಬೇಕು, ಶರಣು ಸಲಗರ್ ಯಾವ ರೀತಿ ಜನಪ್ರಿಯತೆ ಇಲ್ಲಿ ಕಡಿಮೆ ಆಗ್ಬೇಕು, ಪಾರ್ಟಿದೊಳಗೆ ಕಡಿಮೆ ಮಾಡ್ಬೇಕಂತ ಹೇಳಿ ಮಾಡ್ಲತ್ತಾರಲ್ಲ, ನನಗೆ ವಿಶ್ವಾಸದ. ನಾ ಯಾರಿಗೂ ಕೂಡ ಆ ರೀತಿ ಇವತ್ತಿಗೂ ಮಾಡಿಲ್ಲ ನಾನು. ನಾ ಇವತ್ತಿಗೂ ಆರ್ಥಿಕವಾಗಿ ಸಾಕಷ್ಟು ಸಂಕಷ್ಟದೊಳಗಿದ್ದೀನಿ ನಾನು. ಒಂದ್ ವೇಳೆ ಇವನಿಗೆ ಏನಾರೇ ನಾನು ಮೋಸ ಮಾಡ್ತಿದ್ದ ನಾನು ಅಂದ್ರೆ ಇನ್ನೊಬ್ಬರಿಗೆ ಯಾರಿಗೋ ಮಾಡ್ತಿದ್ದ, ಇವನಿಗೆ ನಾನು ತೊಂದರೆ ಕೊಡ್ತಿದ್ದಂದ್ರೆ ಮತ್ತೊಬ್ಬರಿಗೆ ಯಾರಿಗೋ ತೊಂದರೆ ಕೊಡ್ತಿದ್ದ ನಾನು. ನಾನು ಈಗಾಗಲೇ ಕೋರ್ಟಿನ ಮೊರೆ ಹೋಗಿನ ನಾನು. ನನ್ನ ಮೇಲೆ FIR ಆಗ್ಯದ ಅಂತೇಳಿ ನನಗೆ ಮಾಹಿತಿ ಬಂದದ. ನಾ 100ಕ್ಕೆ 100 ಇದ್ರೊಳಗ 100% ಪರಿಶುದ್ಧ ಇದ್ದೀನಿ ನಾನು. ಯಾರಿಗೆ ಮೋಸ ಆಗಲಿ, ಈ ರೀತಿ ಕೆಟ್ಟ ಕೆಲಸ ಮಾಡ್ತಕ್ಕಂಥದ್ದು ನಾನು ಎರಡನೇ ಬಾರಿ ಶಾಸಕ, ನನಗೆ ಗೊತ್ತದ ಯಾವ ರೀತಿ ಬದುಕಬೇಕು, ಈ ಸಮಾಜದೊಳಗೆ ಯಾವ ರೀತಿ ಜೀವನ ಮಾಡಬೇಕು, ಇನ್ನೂ ಸಾಕಷ್ಟು ಗುರಿ ಇಟ್ಕೊಂಡು ಬದುಕ್ತಕ್ಕಂಥವನು ನಾನು. ಈ ರೀತಿ ನನ್ನ ಜೀವಮಾನದೊಳಗೆ ಗೊತ್ತಿಲ್ಲ. ಯಾರಿಗೆ 10 ರೂಪಾಯಿ ಯಾರಿಗೆ ವಂಚನೆ ಮಾಡಿದ್ ನನಗೆ ಗೊತ್ತಿಲ್ಲ. ಅವ ವಂಚನೆ ಮಾಡಿದ 1000 ಉದಾಹರಣೆಗಳು ನಿಮ್ಗೆ ಎವಿಡೆನ್ಸ್ಗೆ ಸಾಥ್ ನಾನು ಕೊಡ್ಬೋದು. ನೀನ್ ಹೇಳ್ತಿದಂದ್ರ 1.5 ವರ್ಷ ಯಾಕೆ ನೀನು ಕುಂತಿ, ಅಥವಾ ನೀನ್ ನನಗೆ ದುಡ್ಡು ಕೊಟ್ಟಿದಂದ್ರೆ 99 ಲ್ಯಾಕ್ಸ್ ಹೆಂಗ್ ಕೊಟ್ಟಿ? ಇದನ್ನು ಬಹಳ ವಿಚಿತ್ರ ಅದಲ್ಲ. 99 ಲಕ್ಷ ಹೆಂಗ್? ಅಥವಾ 1 ಕೋಟಿ ಇರ್ಬೇಕಾಗಿತ್ತದು, ಅಥವಾ 50 ಲಕ್ಷ ಇರ್ಬೇಕಾಗಿತ್ತು. ಹೋಲಿ ನೀ ಕೊಟ್ಟೆ ಅಂದ್ರೆ 99 ಲಕ್ಷ ರೂಪಾಯಿ ಎಲ್ಲಿಂದ ತಂದಿ ನೀನು? ಅಷ್ಟು ದೊಡ್ಡವನ ನೀನು? ಇವತ್ತು ಮಾಧ್ಯಮದವರು ಉದ್ಯಮಿ ಅಂತ ಹೇಳಿ ಬರೀಲತ್ತಾರ.
ಅವನೊಂದು ಫೈನಾನ್ಸ್ ಅದ, ಮೀಟರ್ ಬಡ್ಡಿ ಫೈನಾನ್ಸ್, 10 ಬೈ 20 ಮೀಟರ್ ಬಡ್ಡಿ ಫೈನಾನ್ಸ್ ನಡೆಸ್ತಕ್ಕಂಥ ವ್ಯಕ್ತಿ ಅವ. ಯಾರೇ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅವ್ರ ಮನಿ ಮುಂದೆ ಹೋಗಿ ಜನರಿಗೆ ಕೂಡಿಸ್ ದುಡ್ಡು ಉಸುಲಿ ಮಾಡ್ತಾನೆ. ಅಂತ ವ್ಯಕ್ತಿ. ಆ ದುಡ್ಡಿನ ಮೇಲೆ ಅಷ್ಟು ಅವನಿಗೆ ದುಷ್ಟ ಪ್ರೇಮ. ಹಾಗಾಗಿ ನನಗೆ ಕಾನೂನಿನ ಮೇಲೆ ವಿಶ್ವಾಸ ಅದ. ನಾ 100ಕ್ಕೆ 100 24 ಕ್ಯಾರೆಟ್ ಗೋಲ್ಡ್ ಇದ್ದೀನಿ ಅಂತ ಹೇಳಿ ನನಗೆ ವಿಶ್ವಾಸ ಅದ. ಯಾಕಂದ್ರ ನಾ ಒಂದ್ ವೇಳೆ ಯಾರಿಗರೇ ಆ ರೀತಿ ಮಾಡಿದಂದ್ರ ನಾ ಹೋಗಿ ಅವ್ರಿಗೆ ಕೈ ಜೋಡಿಸಿ ಕ್ಷಮೆ ಕೇಳ್ತಕ್ಕಂಥ ವ್ಯಕ್ತಿತ್ವದ ನಾನು. ಯಾವುದು ಹಣದ ವ್ಯವಹಾರ ನನ್ನ ಜೊತೆ ಅವನ ಜೊತೆ ಆಗಿಲ್ಲ ಅಂತಕ್ಕಂಥದ್ದು ನಾನೇ ನಿಮ್ಗೆ ಒಂದು ವಿಡಿಯೋಗಳು ಹಾಕಿಸ್ತೀನಿ ಬೇಕಾದ್ರೆ. ಅವನೇ ಹೇಳಿದ್ದಿದು. ಹಿಂಗೆ ಹಿಂದನೂ ಒಂದ್ಸಲ ನನ್ನಿಂದ ತ್ರಾಸಾಗ್ಯದ ಅಂತ ಹೇಳಿ ಲೆಟರ್ ಬರೆದು ಓಡ್ ಹೋಗಿನ ಮನಿ ಬಿಟ್ಟು ನಸ್ಕಿನೊಳಗೆ ಓಡ್ ಹೋಗಿನ. ಇದು ಎಲ್ಲರಿಗೂ ಗೊತ್ತದ. ಬ್ಲ್ಯಾಕ್ ಮೇಲ್ ಮಾಡೋದು ನನಗೆ, ನಂಗೆ ಬ್ಲ್ಯಾಕ್ ಮೇಲ್ ಮಾಡೋ ಸಲುವಾಗಿ ಇದು ಎರಡನೇ ಸಲ ಒಂದು ಇದು ಕುತಂತ್ರ. ಫಸ್ಟ್ ಟೈಮ್ ಹಾಂಗ್ ಮಾಡ್ದ, ಎರಡನೇ ಸಲ ಹಿಂಗ್ ಮಾಡ್ದ. ಮತ್ತ ಆ ವ್ಯಕ್ತಿ ಎಷ್ಟು ನೀಚನ ಅಂದ್ರ ಯಾವ ಕೃತ್ಯಕ್ಕೂ ಇಳಿತಾನ, ಅವ್ನ ಹೆಂಡತಿ ಮಕ್ಳಿಗೆ ಬಳಸ್ತಾನ. ನಂಗೆ ಅದು ಭಾರಿ ನೋವದ. ಅದು ನನಗ್ ಬ್ಲ್ಯಾಕ್ ಮೇಲ್ ಮಾಡೋ ಸಲಕ, ನನಗ್ ಚೀಟಿಂಗ್ ಮಾಡೋ ಸಲುವಾಗಿ, ನನಗ್ ಮಾನಹಾನಿ ಮಾಡೋ ಸಲುವಾಗಿ ಅವ್ನ ಹೆಂಡತಿ ಮಕ್ಕಳಿಗೆ ಸಂಪೂರ್ಣ ಬಳಸ್ತಕ್ಕಂಥ ಕೆಲಸ ಮಾಡ್ತಾನ. ಅವ ನೇರವಾಗಿ ಬರಲ್ಲ ಯಾವತ್ತು. ಹಾಗಾಗಿ ನಂಗೆ ಕಾನೂನಿನ ಮೇಲೆ ವಿಶ್ವಾಸದ. ಇದ್ರೊಳಗೆ 100ಕ್ಕೆ 100 ನಾನು ಪರಿಶುದ್ಧಿದ್ದೀನಿ. ಇದ್ರೊಳಗೆ ಜಯ ನನಗಾಗ್ತದ. 100ಕ್ಕೆ 100 ಅವನಿಗೆ ಕೋರ್ಟ್ ಜೈಲಿಗೆ ಕಳಿಸ್ತದ. ಧನ್ಯವಾದಗಳು.